ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಪೌರಕಾರ್ಮಿಕರ ಎರಡನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ರಾಜ್ಯಾಧ್ಯಕ್ಷರು ಭಾಗಿ. ಕರ್ನಾಟಕದ ಹಲವು ನಗರ ಸಂಸ್ಥೆಗಳಾದ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆಗಳಲ್ಲಿ ಎರಡನೇ ದಿನದ ಮುಷ್ಕರದಲ್ಲಿ ಪೌರ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್ ರವರು ಭಾಗವಹಿಸಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ಹಾಗೂ ಒಳ ಸಿಬ್ಬಂದಿಗಳ ಸಮಸ್ಯೆ ಹಾಗೂ ಆಗುತ್ತಿರುವ ಅನ್ಯಾಯದ ವಿರುದ್ಧ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ನಡೆಸಿದ್ದು, ಅವರು ನನ್ನನ್ನು ನಾಳೆ ಅಂದರೆ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬ ಬರಲು ತಿಳಿಸಿರುತ್ತಾರೆ. ಒಂದು ವೇಳೆ ನಾಳೆ ಮಾತುಕತೆಯಲ್ಲಿ ಮುಖ್ಯಮಂತ್ರಿಗಳು ಬರೀ ಬಾಯಿ ಮಾತಿನಲ್ಲಿ ಹೇಳದೆ ಬರವಣಿಗೆಯಲ್ಲಿ ಕೊಟ್ಟರೆ ಮಾತ್ರ ಮುಷ್ಕರ ಹಿಂಪಡೆಯುತ್ತೇವೆ, ಇಲ್ಲದೆ ಹೋದ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸುತ್ತೇವೆ ಎಂಬ ಎಚ್ಚರಿಕೆಯ ಸಂದೇಶವನ್ನ ಸರ್ಕಾರಕ್ಕೆ ಕೊಟ್ಟರು. ಮುಂದುವರೆದಂತೆ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಓಬ್ಳೇಶ್ ನಮ್ಮ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ನಮ್ಮಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದು ಅದಕ್ಕೆ ನಾವು ಕ್ಷಮೆ ಯಾಚಿಸುತ್ತೇವೆ. ನಮಗೂ ನ್ಯಾಯ ಸಿಗಬೇಕಲ್ವಾ, ಅದಕ್ಕೋಸ್ಕರ ನಾವು ಮುಷ್ಕರವನ್ನ ಮಾಡಿ ನ್ಯಾಯವನ್ನು ದಕ್ಕಿಸಿಕೊಳ್ಳುತ್ತೇವೆ ಎಂಬ ಸಂದೇಶವನ್ನು ಪರೋಕ್ಷವಾಗಿ ಸರ್ಕಾರಕ್ಕೆ ಚಾಟಿ ಬೀಸಿದರು. ಉಳಿದಂತೆ ಕೊಟ್ಟೂರು ತಾಲೂಕಿನ ಪೌರ ಕಾರ್ಮಿಕರ ಅಧ್ಯಕ್ಷರಾದ ಮಾಧುರ್ ಕೊಟ್ರೇಶ್ ಮೇಸ್ತ್ರಿ, ಹೇಮನಗೌಡ, ಮಂಜುನಾಥ್ ಕೊಟ್ರೇಶ್, ವಿಜಯ್ ಕುಮಾರ್ ಹಾಗೂ ಪೌರ ಕಾರ್ಮಿಕರು ಮತ್ತು ಇತರೆ ಸಿಬ್ಬಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Prakash T M, B S B news, Vijayanagara ಜಿಲ್ಲೆ ಕೊಟ್ಟೂರು.
ಪೌರ ಕಾರ್ಮಿಕರಿಗೆ ಕಾರ್ಮಿಕರಿಗೆ ಬೇರೆ ಕಾರ್ಮಿಕರಿಗೆ ಹೋಲಿಕೆ ಮಾಡಿದರೆ ಅವರಿಗೆ ಸಾವಿರ ಸಮಸ್ಯೆ ಇದ್ದರೆ ಎರಡು ಸಾವಿರ ಸಮಸ್ಯೆ. ಅಂತಹ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಈ ಸಾರಿ ನೀವು ಮುಷ್ಕರ ಮಾಡ್ತಾ ಇದ್ದೀರಾ. ಆ ಮುಷ್ಕರವನ್ನು ನ್ಯಾಯ ಸಿಗೋವರೆಗೂ ಮಾಡ್ತೀರಾ ಅಥವಾ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಹೇಳ್ತಾರೆ ಮುಖ್ಯಮಂತ್ರಿಗಳು, ಅವ್ರು ಬಿಟ್ಟು ಬಿಟ್ಟಾಕಿ ಬಿಡ್ತೀರಾ?
ಈಗಾಗಲೇ ನಮ್ಮ ಘನ ಸರ್ಕಾರ ಬಂದು ಎರಡು ವರ್ಷಗಳ ಕಾಲ ಅವರ ಸುಳ್ಳು ಭರವಸೆಗಳನ್ನು ಕೇಳಿಕೊಂಡು ಬಂದಿದ್ದೀವಿ. ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಂತೇಳಿ ನಾವು ಮುಷ್ಕರಕ್ಕಿಳಿಯದೆ ಸರ್ಕಾರ ಇವತ್ತು ಮಾಡುತ್ತೋ ನಾಳೆ ಮಾಡುತ್ತೋ ಅಂತಂತೇಳಿ ಕಾದ್ಕೊಂಡು ಕುಂತಿದ್ವಿ. ಕಾದು ಕಾದು ಸಾಕಾಯಿತು. ಹಸಿದ ಹೊಟ್ಟೆ ಎಲ್ಲಿವರೆಗೂ ತಾಳ್ಮೆ ಇರ್ತದೆ? ತಾಳ್ಮೆ ಎಂಬ ಕಟ್ಟಿ ಹೊಡೆದಾಗ ನಾವು ಬೀದಿಗಿಳಿದು ಹೋರಾಟ ಮಾಡೋಕ್ಕೊಂದು ಅನಿವಾರ್ಯವಾಗಿದೆ. ಇವತ್ತು ಸರ್ಕಾರ ಈಗೇನು ನಿನ್ನೆ ಬೀದರ್ನಲ್ಲಿ ನಡೆತಕ್ಕಂಥ ಮುಷ್ಕರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ತಿಳಿಸಿದರು, ಯಾ ನಿಮಗೆ ಐದಾರು ದಿನದ ಒಳಗೆ ಬೇಡಿಕೆಯನ್ನು ಈಡೇರಿಸ್ತೇವೆ, ನೀವು ನಿಮ್ಮ ಮುಷ್ಕರವನ್ನು ವಾಪಸ್ ತಕ್ಕಳ್ರಿ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ಈಗಾಗಲೇ ನೀವು ಹತ್ತಾರು ನಮಗೆ ಆದೇಶಗಳನ್ನು ಮಾಡಿದಿರಿ, ನಾವು ನಿಮ್ಮ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ನಾವು ಧಿಕ್ಕಾರವನ್ನು ಕೂಗ್ತಾ ಇಲ್ಲ, ನಮ್ಮ ಬೇಡಿಕೆಯನ್ನು ನಿಮ್ಮ ಮಡಲಿಗೆ ಹಾಕ್ತಾ ಇದ್ದೇವೆ. ಈಗ ಹತ್ತಾರು ಬಾರಿ ಹಾಕಿದ್ರು ಸರ್ ನೀವು ನಮಗೆ ಸ್ಪಂದನೆ ನೀಡಿಲ್ಲ, ಅಧಿಕಾರಿಗಳು ಸ್ಪಂದನೆ ನೀಡದೇ ಇರೋದ್ರಿಂದ ನಾವು ಚೀಫ್ ಆಫೀಸರ್ ಇಲ್ಲ ಕೊಡ್ರಿ.
ಜಿಲ್ಲಾಧ್ಯಕ್ಷ ಮಾಡಕ್ ಮುಂದಕ್ಕೆ ಸಂಘ ಈಗಾಗಲೇ ನೌಕರಿಂದ ನೌಕರಿಗಾಗಿ ಹತ್ತೊಂಬತ್ತು ನೂರ ತೊಂಬತ್ತ ಎಂಬತ್ತು ಆರರಲ್ಲಿಯೇ ಸ್ಥಾಪಿತಗೊಂಡಿರ್ತಕ್ಕಂಥ ಸಂಘಟನೆ ನಮ್ಮದು. ಅಲ್ಲಿಂದ ಇಲ್ಲಿವರೆಗೂ ನೌಕರರ ಏಳಿಗೆಗಾಗಿ ಶ್ರಮಿಸಿರ್ತಕ್ಕಂಥ ಏಕೈಕ ಸಂಘಟನೆ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜಿ ಎಸ್ ಮಂಜುನಾಥ್ ರಾಜ್ಯಾಧ್ಯಕ್ಷರಾದ ಮೇಲೆ ಇವತ್ತೇನು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ನೌಕರರುಗಳು ಹೊತ್ತು ಹೊತ್ತು ಊಟ ಮಾಡ್ತಾ ಇದೀವಿ. ನಿಮ್ಮ ಕಚೇರಿಯಿಂದ ನನಗೆ ಲಿಖಿತ ರೂಪದಲ್ಲಿ ಏನಾದರೂ ಪತ್ರ ಬಂದರೆ, ಭರವಸೆ ಬಂದರೆ ಮಾತ್ರ ನಾನು ಮುಷ್ಕರ ಹಿಂಪಡಿತೇನೆ, ಇಲ್ಲಾಂದರೆ ನಾನು ಅಲ್ಲಿವರೆಗೂ ಹೋರಾಟ ಮಾಡ್ತೇನೆ ಅಂತ ತಿಳಿಸ್ತೇನೆ.
ಭರವಸೆ. ಈಗ ನಾಳೆ ನಿಮಗೆ ಆಹ್ವಾನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಗ್ಯಾರಂಟಿಯಾಗಿ ಭರವಸೆಯನ್ನು ಈಡೇರಿಸುವಂಥ ನಂಬಿಕೆ ನಿಮ್ಮಲ್ಲಿದೆಯಾ?
ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಅವರ ಪದಗಳನ್ನು ತಾವುಗಳು ಕೇಳಿರ್ತೀರಿ. ಮಾತೆತ್ತರೆ ದಲಿತ ಪರ, ದಲಿತ ಪರ, ಹಿಂದೂಗಳ ಪರ ಅಂತಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಭಾಷಣದಲ್ಲಿ ಮಾತಾಡ್ತಕ್ಕಂಥದ್ದು, ಅವರು ಅಂಬೇಡ್ಕರ್ ಸಿದ್ಧಾಂತಗಳನ್ನು ಕೆಲವು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಭಾಳ ಹತ್ತಿರದಿಂದ ಕಂಡಿರ್ತಕ್ಕಂಥ ವ್ಯಕ್ತಿಗಳು ನಾವು. ಮುಖ್ಯಮಂತ್ರಿಗಳು ಇವತ್ತು ಪೌರ ಕಾರ್ಮಿಕರನ್ನ ಸಿಂಗಪುರಕ್ಕೆ ಕಳಿಸಿದರು. ಗೃಹಭಾಗ್ಯ ಯೋಜನೆ ತಂದು ಇವತ್ತು ಗುಡಿಸಲಿನಲ್ಲಿ ಇರಬಾರ್ದು ಅಂತಂತೇಳಿ ಆರ್ ಸಿ ಸಿ ಮನೆಯಲ್ಲಿ ಕೊಟ್ಟಿದ್ದಾರೆ. ಆ ಕ್ರಿಯೇಟಿ ಎಲ್ಲ ಏನಿದ್ರು ನಮ್ಮ ಪೌರ ನೌಕರ ಸಂಘದಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇವತ್ತು ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದಿದ್ದಾರೆ. ನಮಗೆ ನೂರಕ್ಕೆ ನೂರು ಪರ್ಸೆಂಟ್ ಮುಖ್ಯಮಂತ್ರಿಗಳು ನಾಳೆನೇ ನಮ್ಮ ಬೇಡಿಕೆಗಳನ್ನು ಇಟ್ಟ ಹಿತಾರಿಸ್ತಾರೆ, ಈಡೇರಿಸ್ತಾರೆ ಎಂಬ ಭರವಸೆ ನನಗಿದೆ. ಅಕಸ್ಮಾತಾಗಿ ಏನಾದರೂ ಭರವಸೆ ಆದರೆ ಭರವಸೆಗೆ ನಾನು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ಲಿಖಿತ ರೂಪದಲ್ಲಿ ಬಂದದ್ದೇ ಆದರೆ ನಾನು ಮುಷ್ಕರ ವಾಪಸ್ ತಗೊಂತೀನಿ, ಅಲ್ಲಿವರೆಗೂ ತಗೊಳಲ್ಲ. ನಾವು ಸಾರ್ವಜನಿಕರಲ್ಲಿ ಕ್ಷಮೆ ಕೇಳ್ತೇವೆ, ಯಾಕಂದರೆ ನಾವು ಮನುಷ್ಯರು, ನಮಗೂ ಕುಟುಂಬ ಇದೆ. ನಾವು ಇವತ್ತು ಸಾರ್ವಜನಿಕರ ಹಿತಕ್ಕೋಸ್ಕರ, ಸಾರ್ವಜನಿಕರ ಆರೋಗ್ಯದಕ್ಕೋಸ್ಕರ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಂಡು ಬೀದಿಯಲ್ಲಿ ಇರ್ತಕ್ಕಂಥ ಕಸವನ್ನು ನಮ್ಮ ಮೈ ಮೇಲೆ ಹಾಕ್ಕೊಂಡು, ಮಲವನ್ನು ನಮ್ಮ ಮೈ ಮೇಲೆ ಹಾಕ್ಕೊಂಡು ಕೆಲಸ ಮಾಡ್ತೀವಿ. ಎಲ್ಲ ರೋಗ ರುಜಿನಗಳನ್ನು ನಮಗೆ ಆಗ್ತದೆ, ನಮ್ಮ ಕುಟುಂಬ ಅನ್ಯಾಯ ಆಗ್ತದೆ, ನಮ್ಮ ಅನ್ಯ ನಮ್ಮ ಕುಟುಂಬಗಳಿಗೆ ನ್ಯಾಯ ಬೇಕಂತಂತೇಳಿ ನ್ಯಾಯ ಕೇಳ್ತದೆ.
ಬೇರೆ ಬೇರೆ ಯಾವ ಸಂಘಟನೆಯವ್ರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಈಗಾಗಲೇ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘಟನೆಗಳು, ಇವತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಮತ್ತು ಅಧಿಕಾರಿ ನೌಕರಗಳ ಸಂಘ, ಕೆ ಎಮ್ ಎಸ್ ಅಧಿಕಾರಿ ನೌಕರಗಳ ಸಂಘಗಳು ನಮಗೆ ಬೆಂಬಲವನ್ನು ಕೊಡ್ತಾರೆ.
ಸರ್.
ಪ್ರತಿಫಲ. ಹಾಗಾಗಿ ಈಗೇನು ಹತ್ತೊಂಬತ್ತು ನೂರ ತೊಂಬತ್ತ ಆರರಲ್ಲಿ ಹಿಂದೆ ಯಾವ ರೀತಿಯಾಗಿ ಮುನ್ಸಿಪಲ್ ನೌಕರಗಳಿಗೆ ಮುನ್ಸಿಪಲ್ ಫಂಡಿಂದ ವೇತನವನ್ನು ತಗೊಬೇಕು, ಅಂತೇನು ಸರ್ಕಾರದ ಸುತ್ತೋಲೆ ಇತ್ತು, ಅದೇ ಸುತ್ತೋಲೆಯನ್ನು ಮತ್ತೆ ರಾಜ್ಯ ಸರ್ಕಾರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರ್ಮನೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಮುನ್ಸಿಪಲ್ ಫಂಡಿಂದ ವೇತನವನ್ನು ತಗೊಳ್ರಿ ಅಂತ ಆದೇಶವನ್ನು ಮಾಡಿದೆ. ಆ ಆದೇಶವನ್ನು ಸರ್ಕಾರ ಹಿಂಪಡಿಬೇಕು, ನಮಗೆ ಎಸ್ ಎಫ್ ಸಿ ಅನುದಾನದಿಂದನೇ ವೇತನ ಕೊಡಬೇಕಂತಂತೇಳಿ ಬೇಡಿಕೆಯನ್ನು ಇಟ್ಟಿರೋದು ತಮಗೆಲ್ಲ
ಅನಿಸಿಕೆ ಸರ್?
ನಮ್ಮ ಒಂದು ಅನಿಸಿಕೆ, ಈಗೇನೇ ಒಂದು ಮುಷ್ಕರ ಹಮ್ಮಿಕೊಂಡಿದ್ದೀವಲ್ಲ, ನಾ ಅದರಲ್ಲಿ ನಾಲ್ಕು ಬೇಡಿಕೆಗಳನ್ನು ಈಡೇರಿಸ್ತದೆ ಅಂತೇಳಿ ಸರ್ಕಾರ ಮಟ್ಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸಿದಂಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋದ್ಮೇಲೆ ಅವು ಅವರು ಜೈ ಜೈ ಜಯಶೀಲರಾಗಿ ಬರ್ತಾರೆ ಅಂತೇಳಿ ನಂಬಿಕೆ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇದ್ದೀನಿ.
ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗುತ್ತಲ್ಲ, ಅದಕ್ಕೆ ಅದಕ್ಕೆ ನೀವು ಯಾವ ರೀತಿ ಹೇಳ್ತೀರಾ, ಏನಂತ ಹೇಳ್ತೀರಾ?
ಅವರು ದಯಮಾಡಿ ಎಲ್ಲ ಕೊಟ್ಟೂರಲ್ಲ, ಇಡೀ ಕರ್ನಾಟಕದಲ್ಲ ಸಾರ್ವಜನಿಕರಿಗೆ ಎಲ್ಲರೂ ನಮ್ಮಿಂದ ಕ್ಷಮೆ ಇರಲಿ. ಸೊ ಅವರ ಅವರ ಸೇವೆಯನ್ನು ನಿರಂತರವಾಗಿ ಮಾಡ್ತಾಯಿದ್ದೀವಿ ನಾವು. ಸೊ ನಮ್ಮ ಒಂದು ಅಳಲನ್ನು ಅವರು ಸ್ಪಂದಿಸ್ತಾರೆ ಅಂತೇಳಿ ನಂಬಿಕೆ ಇದೆ ಸರ್.
ನೌಕರರಂದು ಪರಿಗಣಿಸಿ ಎಲ್ಲ ಸೌಲಭ್ಯಗಳು K G D, G P F, Jyothi Sanjeevini ಕೊಡ್ತಾ ಇತ್ತು ಸರ್ಕಾರ. ಇವತ್ತು ಮುನ್ಸಿಪಲ್ ನೌಕರುಗಳು ಏನು ಮಾಡಿದ್ದಾರೆ, ಪಾಪ ಮಾಡಿದ್ದಾರೆ. ಇವತ್ತು ಊರಿನ ಹೊಲಸನ್ನ ಮೈ ಮೇಲೆ ಹಾಕ್ಕೊಂಡು, ರೋಗ ರುಜಿನಗಳನ್ನು ನಮ್ಮ ಮೈ ಮೇಲೆ ಹಾಕ್ಕೊಂಡು ಇವತ್ತು ನಮ್ಮ ಆರೋಗ್ಯಕ್ಕೆ ಲೆಕ್ಕ ಇಲ್ಲ ಅಂದರೆ ಇವತ್ತು ಸರ್ಕಾರ ನಮಗೆ ಜ್ಯೋತಿ ಸಂಜೀವಿನಿ ಮಾಡಿ ಇನ್ನು ಯಾರಿಗೆ ಮಾಡ್ತೈತೆ? ಇವತ್ತು ಎ ಸಿಯಲ್ಲಿ ಕುಂತ್ಕೊಂಡು ಇರ್ತಕ್ಕಂಥ ಅಧಿಕಾರಿಗಳಿಗೆ ಇವತ್ತು ಜ್ಯೋತಿ ಸಂಜೀವಿನಿ ಕೊಡ್ತದೆ. ಅವರ ಕುಟುಂಬದವರು ಇಪ್ಪತ್ತೈದು ಲಕ್ಷದವರೆಗೂ ಫ್ರೀ ಟ್ರೀಟ್ಮೆಂಟ್ ಕೆಲಸ. ಇವತ್ತು ನಾವು ಮನೆಗೆ ಮಗನೂ ಆಗಲಿಲ್ಲ, ಸುಡುಗಾಡಿಗೆ ಎಣನೂ ಆಗಲಿಲ್ಲ ಎಂಬ ರೀತಿಯಲ್ಲಿ ನಡೋ ನೀರಿನಲ್ಲಿ ನಮ್ಮನ್ನು ನಮ್ಮ ಕುಟುಂಬಗಳನ್ನು ಬಿಟ್ಟಿರ್ತಕ್ಕಂಥ ಸರ್ಕಾರ ಆ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರಗಳನ್ನು ಕೂಡಲೇ ಸಕ್ರಮತಿ ಮಾಡಿಕೊಳ್ಬೇಕಂತಂತೇಳಿ ಬೇಡಿಕೆಯನ್ನು ಇಟ್ಕೊಂಡಿದ್ದೀವಿ ಬಂಧುಗಳೇ. ಅದೇ ನಿಟ್ಟಿನಲ್ಲಿ ಈಗೇನು ಘನ ಸರ್ಕಾರದ ಪೌರ ಕಾರ್ಮಿಕರ ಗೃಹ ಭಾಗ್ಯ ಯೋಜನೆಯಡಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏಳುವರೆ ಲಕ್ಷ ರೂಪಾಯಿ ಗೃಹ ಭಾಗ್ಯ ಯೋಜನೆಯನ್ನು ಏನು ಜಾರಿ ಮಾಡಿದರು, ಇವತ್ತು ಅದು ಇವತ್ತು ಲೇಬರ್ಗಳ ಬೆಲೆ ಆಗಿರ್ಬೋದು, ಸಿಮೆಂಟಿನ ಬೆಲೆ ಆಗಿರ್ಬೋದು, ಕೆಬ್ಬಣದ ಬೆಲೆ ಆಗಿರ್ಬೋದು, ದುಪ್ಪಟ್ಟಾಗಿರೋದ್ರಿಂದ ಅದನ್ನು ಹದಿನೈದು ಲಕ್ಷ ರೂಪಾಯಿಗಳಿಗೆ ಏರ್ಸ್ರಿ ಕೊಡ್ರಿ ಅಂತಂತೇಳಿ ರಾಜ್ಯ ಸಂಘ ಬೇಡಿಕೆಯನ್ನು ಇಟ್ಟಿದೆ. ಈಗೇನು ಪೌರ ಕಾರ್ಮಿಕರು ಪಡ್ತಕ್ಕಂಥ ಸೌಲಭ್ಯಗಳನ್ನು ಈಗಾಗಲೇ ಪೌರ ಕಾರ್ಮಿಕರೇ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರುಗಳು ಏನಿದ್ದಾರೆ, ನೀರು ಸರಬರಾಜು ಇರ್ಬೋದು, ವಾಹನ ಚಾಲಕರು ಇರ್ಬೋದು, ಡ್ರೈವರ್ಸ್ಗಳು, ಲೋಡರ್ಸ್ಗಳು, ಕ್ಲೀನರ್ಸ್ಗಳು ಇರ್ಬೋದು, ಅವರಿಗೆ ಯಥಾವತವಾಗಿ ಜಾರಿ ಮಾಡ್ರಿ, ಎಲ್ಲರಿಗೂ ಏಕರೂಪದಲ್ಲಿ ಆದೇಶವನ್ನು ಮಾಡ್ರಿ ಅಂತಂತ ಹೇಳಿದ್ವಿ. ಅದೇ ನಿಟ್ಟಿನಲ್ಲಿ ಇಂದಿನ ಗೌಡ ಶಾನುಭೋಗನ ಕಾಲದಲ್ಲಿ ಜೀತಾ ಪದ್ಧತಿ ಅಂತ ಒಂದಿತ್ತು. ಕೆಲವರು.